Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಗೌರಿಶಂಕರ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಸುನಂದ ಶಂಕರ ಊಟ ಮಾಡಿದ್ನೇನವ ಅಂತ ಭೈರಾದೇವಿ ಕೇಳ್ತಾಳೆ. ಅತ್ತೆವ್ವ, ನಾನು ಎಷ್ಟು ಹೇಳ್ದೆ ಊಟ ಮಾಡು ಅಂತ, ಬೇಡ ಅಂತೇಳಿ ರೂಮ್ಗೆ ಹೋಗಿ ಬಾಗ್ಲಾಕೊಂಡ್ಬಿಟ್ಟಿದ್ದಾನೆ ಹೇಳ್ದಾಗ ಭೈರಾದೇವಿ ಇದ್ದೋಳು, ನನ್ನ ಮಗಂಗೆ ಯಾವಾಗ ಸುಖವಾಗಿರೋ ಅಂಥ ಟೈಮ್ ಬರುತ್ತೋ ಏನೋ, ಪ್ರತಿದಿನ ನನ್ನ ಮಗ ನೋವನ್ನ ಅನುಭವಿಸ್ತಾನೆ ಇದ್ದಾನೆ ನಾಟಕ ಮಾಡಿ ಭೈರಾದೇವಿ ಅಲ್ಲಿಂದ ಹೊರಟೋಗ್ತಾಳೆ. ಶಂಕರ ಊಟ ಮಾಡಿಲ್ಲ ಅಂತ ಹಾಗೆ ಬಿಡೋಕ್ಕಾಗುತ್ತಾ, ಹೋಗವ ಒಂದು ತಟ್ಟೆಗೆ ಹಾಕೊಂಬ ಅಂತೇಳಿ ಪಾರ್ವತಿ ಹೇಳ್ತಾಳೆ. ನಾನು ಅವನಿಗೆ ಹೋಗಿ ತಿನ್ನಿಸ್ತೀನಿ ಅಂತ ಹೇಳಿದಾಗ, ಇಲ್ಲ ಅತ್ತೆ, ನಾ ನಾನು ಅವನಿಗೆ ಇಲ್ಲ ಅತ್ತೆವ, ನಾನು ತಟ್ಟೆಗೆ ಹಾಕ್ಕೊಂಬಂದು ತಿನ್ಸೋದಕ್ಕೆ ನೋಡಿದೆ, ಆದರೆ ಶಂಕರ ನನಗೆ ಬೇಡ ಅತ್ಕೆವ, ನನಗೆ ತೊಂದರೆ ಕೊಡಬೇಡಿ ಅಂತೇಳಿ ರೂಮ್ ಬಾಗ್ಲು ಹಾಕ್ಕೊಂಬಿಟ್ಟ. ನಾನೇ ತಿನ್ನಿಸ್ತೀನಿ ಅಂತೇಳಿ ಪಾರ್ವತಿ ತಟ್ಟೆಗೆ ಅನ್ನ ಹಾಕ್ಕೊಂಬಂದು, ಶಂಕರ ಶಂಕರ ಬಾಗ್ಲು ತೆಗಿಲ್ಲ, ನೀನು ತೆಗ್ದಿಲ್ಲ ಅಂದರೆ ನಾನು ಇಲ್ಲೇ ಕುತ್ಕೊಂತೀನಿ ನೀನು ತೆಗಿಯೋವರೆಗೂ ಅಂತ ಹೇಳ್ತಿರ್ತಾಳೆ. ಆಗ ಶಂಕರ ಬಂದು ಬಾಗಿಲು ತೆಗೆದು, ಯಾಕವ್ವ ನನಗೆ ಇಷ್ಟೊಂದು ಗೋಳೋಯ್ಕೊಂತಿದ್ಯಾ, ಏನ್ಲ ಶಂಕರ ನೀನು ನೀನು ಇವತ್ತು ಕುಡ್ಕೊಂಬಂದಿದ್ಯಲ್ಲೋ, ನಾ ಹೀಗೆ ಕುಡ್ಕೊಂಬಂದ್ರೆ ನಿನ್ನ ಆರೋಗ್ಯದ ಗತಿ ಏನ್ಲ, ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾವು ಬದುಕಿರ್ತೀವೇನ್ಲ ಅಂತ ಪಾರ್ವತಿ ಹೇಳ್ತಾ ಇರ್ತಾಳೆ. ತಗೋ ಊಟ ಮಾಡು, ಇಷ್ಟೊತ್ತಿನಲ್ಲಿ ಹಂಗೆ ಮಲಗಬಾರ್ದು, ಊಟ ಮಾಡಿ ಮಲಗು ಅಂತ ತುತ್ತನ್ನ ತಿನ್ಸೋದಕ್ಕೆ ಅಂತ ಹೋಗ್ತಾಳೆ. ಬೇಡವ ನನಗೆ ಊಟ ಬೇಡ ಕಣವ ಅಂತ ಶಂಕರ ಹೇಳ್ತಾನೆ. ನೋಡು, ನೀನೀಗ ಊಟ ಮಾಡದೆ ಹಂಗೆ ಮಕ್ಕಂಡ್ರೆ ನನ್ನ ಗಂಟ್ಲಲ್ಲಿ ಅನ್ನ ಇಳಿಯುತ್ತೇನ್ಲ, ಇಷ್ಟೊಂದು ದುಃಖದಲ್ಲಿ ಇರ್ಬೇಕಾದ್ರೆ ನನ್ನ ಮನ್ಸಿಗೆ ಹೇಗ್ಲ ಸಮಾಧಾನ ಆಗುತ್ತೆ, ನೀವು ತಿನ್ಲೇಬೇಕು ಕಣೋ, ತಿನ್ಲಾ ಅಂತ ಹೇಳ್ತಾ ಇರ್ತಾರೆ. ಬೇಡವ ನನಗೆ ಊಟ ಎಲ್ಲ ಏನು ಬೇಡವ ಅಂತ ಶಂಕರ ಹೇಳ್ತಾ ಇರ್ತಾನೆ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಭೈರಾದೇವಿ ಬರ್ತಾಳೆ. ಪಾರ್ವತಿ ಇಲ್ಲಿಗೂ ಬಂದ್ಯಾ, ಬಂದ್ಬಿಟ್ಟಾ, ನನ್ನ ಮಗಂಗೆ ನಾನೇ ತಿನ್ನಿಸ್ತೀನಿ, ನೀನ್ ಎತ್ತವ್ವ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಎತ್ತವನ್ ಮುಂದೆ ನೂರು ಜನ ಬಂದ್ ನಿಂತ್ಕೊಂಡ್ರು ಎತ್ತವ್ವ ಆಗೋದಕ್ಕೆ ಸಾಧ್ಯನಾ, ಕೊಡು ನಾನೇ ತಿನ್ನಿಸ್ತೀನಿ ಕೈಯಿಂದ ಕಿತ್ಕೊಂಡ್ಬಿಡ್ತಾಳೆ. ಈ ಮಾತಿಂದ ಪಾರ್ವತಿ ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ. ನನ್ ಕಡೆ ವಾಸಂತಿ ಮತ್ತೆ ಆನಂದ್ ಎಲ್ರೂ ತುಂಬಾ ಗಾಬರಿಯಾಗಿರ್ತಾರೆ. ಹೇಗೋ ಭಗವಂತ ನಮ್ಮನ್ನ ಇಷ್ಟರಲ್ಲೇ ಕಾಪಾಡ್ದ, ಆದ್ರೂ ಹೆಚ್ಚು ಕಮ್ಮಿ ಆಗಿತ್ತಂದ್ರೆ ನಮ್ ಕತೆ ಅಷ್ಟೇನೆ. ನೀನ್ ದೊಡ್ಡ ಆಲದ ಮರ ತರ ಕಣಮ್ಮ, ನಮ್ಮಂತವ್ರಿಗೆಲ್ಲ ಎಷ್ಟೋ ಜನಕ್ಕೆ ಆಶ್ರಯ ಕೊಟ್ಟಿದೀಯಾ, ಅಂತವ್ರನ್ನ ಸ್ವಂತ ತಂದೆ ತಾಯಿ ತರ ನೋಡ್ಕೊಂತಿದೀಯಾ, ನೀನು ಚೆನ್ನಾಗಿರ್ಬೇಕು, ನೀನ್ ಚೆನ್ನಾಗಿದ್ರೆ ಮಾತ್ರ ನಮ್ಮಂತ ದಿಕ್ಕು ದೆಸೆ ಇಲ್ದವ್ರೆಲ್ಲ ನಿನ್ನೆರಳಲ್ಲಿ ಬದುಕೋದಕ್ ಸಾಧ್ಯ ಅಂತ ಆನಂದ್ ಮತ್ತೆ ವಾಸಂತಿ ಇಬ್ರು ಹೇಳ್ತಾ ಇರ್ತಾರೆ. ಹಾ ಅಪ್ಪ, ಯಾಕಪ್ಪ ಈ ರೀತಿ ಮಾತಾಡ್ತಾ ಇದ್ದೀರಾ, ಈ ರೀತಿ ಮಾತಾಡಿ ನಾನು ಯಾಕೆ ಹೊರಗೆ ನೋಳ್ ತರ ನೋಡ್ತಾ ಇದ್ದೀರಾ ಗೌರಿ ಕೇಳ್ತಾಳೆ. ಹಾಗೆಲ್ಲ ಏನಿಲ್ಲಮ್ಮ, ಇದೇ ರೀತಿ ಮಾತಾಡ್ತಾ ಇದ್ರೆ ನಾನು ನಿಮ್ ಜೊತೆ ಮಾತಾಡೋದಿಲ್ಲ ಅಂತ ಗೌರಿ ಹೇಳ್ತಾಳೆ. ಇಲ್ಲಮ್ಮ, ನಿನಗೆ ಮನ್ಸಿಗೆ ಬೇಜಾರಾಗುತ್ತೆ ಅನ್ನೋದಾದ್ರೆ ನಾವ್ ಈ ರೀತಿ ಮಾತಾಡೋದಿಲ್ಲ ಅಂತ ವಾಸಂತಿ ಹೇಳ್ತಾಳೆ. ವಾಸಂತಿ, ಆನಂದ್ ನೋಡು, ನಮಗೇನಾಗಿದೆ ಈಗ, ನಾವೆಷ್ಟು ಚೆನ್ನಾಗಿದ್ದೀವಿ, ನಾನು ಓದಿ ದೊಡ್ಡವಳಾಗಿ ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತೀನಿ ನಾನು ಅಂತ ಭೂವಿ ಪುಟ್ಟ ಹೇಳ್ತಾ ಇರ್ತಾಳೆ. ಮಾತು ಕೇಳಿಸ್ಕೊಂಡ್ ಗೌರಿಗೆ ತುಂಬಾನೇ ಖುಷಿ ಆಗುತ್ತೆ. ಈ ಕಡೆ ಭೈರಾದೇವಿ ಪಾರ್ವತಿಗೆ ಹೇಳ್ತಾ ಇರ್ತಾಳೆ, ಎತ್ತವ್ವ ಎತ್ತವ್ವನೇ ಸಾಕವ್ವ ಸಾಕವ್ವನೇ, ಎಲ್ಲದನ್ನು ಅವನ ಮನಸ್ಸು ಬಿಚ್ಚಿ ನಿನ್ನ ಹತ್ರ ಹೇಳ್ಕೊಳಕ್ಕಾಗುತ್ತಾ, ಇಲ್ಲಿಂದ ಎದ್ದೋಗು, ನಾನು ನನ್ನ ಮಗನಿಗೆ ತಿನ್ನಿಸ್ತೀನಿ ಅಂತ ಬೈತಾ ಇರ್ತಾಳೆ. ಪಾರ್ವತಿಗೆ ತುಂಬಾನೇ ಬೇಜಾರಾಗುತ್ತೆ. ನನ್ನ ಮಗನ ನಾನು ಹೊಟ್ಟೆಲಿ ಹಿಡ್ಕೊಂಡು ಅಡಿದೇ ಇರ್ಬೋದು ಅಂತ ನಾನು ಅವನಿಗೆ ತಾಯಿ ಪ್ರೀತಿ ಕೊಟ್ಟು ಬೆಳೆಸಿಲ್ವಾ ಅಂತೇಳಿ ಪಾರ್ವತಿ ನೊಂದ್ಕೊಂತಾ ಇರ್ತಾಳೆ. ಈ ಕಡೆ ಭೈರಾದೇವಿ, ನೋಡ್ ಮಗ, ಇವತ್ತಿನ ಕಾಲದಲ್ಲಿ ಒಂಚೂರು ಜಾಗ ಸಿಕ್ಕರೆ ಸಾಕು, ಜಾಗಕ್ಕೆ ಬೇರೆಯವ್ರು ಬಂದು ಕೂತ್ಕೊಳ್ಳೋದಕ್ಕೆ ಕಾಯ್ತಾ ಇರ್ತಾರೆ. ಅದ್ರಲ್ಲಿ ನೀನು ಆ ಗೌರಿ ಪ್ರೀತಿನ ಹುಡ್ಕಂತ ಹೋದ್ರೆ ನೀನು ಏನೇ ಪ್ರಯತ್ನ ಪಟ್ಟರು ನಿನ್ ಪ್ರೀತಿ ನಿನಗೆ ಸಿಗೋದಿಲ್ಲ ಕಣಪ್ಪ. ನಮ್ ಗಂಗನ್ನ ಅವತ್ತಿಂದ ಇವತ್ತಿನವರೆಗೂ ನಿನಗೋಸ್ಕರನೇ ಕಾಯ್ತಾ ಇದ್ದಾಳೆ ಶಂಕರಂಗೆ ಭೈರಾದೇವಿ ಹೇಳ್ತಾ ಇರ್ತಾಳೆ. ಅಕ್ಕ ಮುಂಚೆ ಹೀಗೆಲ್ಲ ಆಡ್ತಾ ಇರ್ಲಿಲ್ಲ, ಈಗ ನನ್ನ ನನ್ನ ಮಗನ ಮಧ್ಯೆ ದೊಡ್ಡ ಗೋಡೆನೆ ಕಟ್ತಾ ಇದ್ದಾಳೆ, ಇದರಿಂದ ನನ್ನ ಮನ್ಸಿಗೆ ತುಂಬಾನೇ ಬೇಜಾರಾಗ್ತಾ ಇದೆ ಅಂತ ಪಾರ್ವತಿ ಅಳ್ತಾ ಇರ್ತಾಳೆ. ಈ ಕಡೆ ಭೈರಾದೇವಿ, ನೋಡು ಮಗ, ನನ್ ಗಂಗನಿಗೆ ನೀನ್ ಯಾವತ್ತಿಗೂ ಮೋಸ ಮಾಡ್ಬೇಡ, ನಿನ್ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾಳೆ, ಬೆಟ್ಟದಷ್ಟು ಅವಳು ನಿನ್ನನ್ನ ಪ್ರೀತಿ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಅನ್ನನ ಕಲಿಸ್ಬಿಟ್ಟು, ಹೋಗೋ ಮಗ ಇಲ್ಲಿ ಇಟ್ಟಿದ್ದೀನಿ ಉಣ್ಣು ಅಂತ ಹೇಳಿ ಅಲ್ಲಿಂದ ಭೈರಾದೇವಿ ಹೋಗ್ತಾಳೆ. ಈ ಕಡೆ ಗೌರಿ ಮತ್ತೆ ಮನೆಯವರೆಲ್ಲ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಲ್ಲಮ್ಮ, ನೀನ್ ನೋಡಿದ್ರೆ ದೊಡ್ಡ ಡಿ ಸಿ, ನಿನ್ ಮೇಲೆ ಅಟ್ಯಾಕ್ ಮಾಡಿರೋದು ಯಾರಮ್ಮ ಅವರು ಅಂತ ಕೇಳ್ತಿರ್ಬೇಕಾದ್ರೆ, ಯಾರು ಅಂತ ಗೊತ್ತಿಲ್ಲ ಅಪ್ಪ, ಆದ್ರೆ ಇನ್ವೆಸ್ಟಿಗೇಷನ್ ಶುರು ಮಾಡೇ ಮಾಡ್ತೀನಿ ಅಂತ ಪತ್ತೆ ಮಾಡಿ ಅವರಿಗೆ ಜೈಲ್ ಶಿಕ್ಷೆ ಆಗೋ ರೀತಿ ಮಾಡೇ ಮಾಡ್ತೀನಿ. ಹೌದಮ್ಮ, ಮೊದಲು ಆ ಕೆಲಸ ಮಾಡ್ಲೇಬೇಕು ಅಂತ ಆನಂದ್ ಹೇಳ್ತಾ ಇರ್ತಾರೆ. ಅಲ್ಲಿ ಅಲ್ಲಿಗೆ ಪೊಲೀಸ್ ಬರ್ತಾರೆ. ಮೇಡಮ್, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು ಅಂತ ಹೇಳ್ತಾರೆ. ಆಕ್ಸಿಡೆಂಟ್ ಮಾಡಿಸಿದ್ದು ಯಾರು ಅಂತೇಳಿ ಪತ್ತೆ ಮಾಡ್ತಾ ಇದ್ದೀನಿ. ಏನೇ ಆ ಕಾರ್ ಓನರ್ ಕೂಡ ಸಿಕ್ಕಿದ್ದಾರೆ. ಅದು ಯಾರೇ ಆಗಿರ್ಲಿ ಏನೇ ಆಗಿರ್ಲಿ ಅವ್ರನ್ನ ಮಾತ್ರ ಬಿಡ್ಲೇಬಾರ್ದು, ಅವರಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು ಗೌರಿ ಹೇಳ್ತಾಳೆ. ಈ ಕಡೆ ಪಾರ್ವತಿ ಮತ್ತೆ ಶಂಕರ ಹತ್ರ ಬರ್ತಾಳೆ. ಅಯ್ಯೋ, ಈ ಅಕ್ಕ ಊಟ ಮಾಡಿಸ್ತೀನಿ ಅಂತ ಹೇಳಿ ಊಟ ಮಾಡಿಸ್ದೆ ಅಲ್ಲೇ ಇಟ್ಟು ಹೋಗ್ಬಿಟ್ಟಿದ್ದಾಳಲ್ಲ. ಬಂದು ತಟ್ಟೆನ ತಗೊಂಡು, ಶಂಕರ ತಗೊಳ್ಳೋ ಅನ್ನ ಇನ್ನೂ ಬಿಸಿಯಾಗಿದೆ ತಿನ್ಲಾ ಅಂತ ಹೇಳ್ತಾಳೆ. ಶಂಕರ, ನಾನು ನಿನ್ನನ್ನ ಹೊಟ್ಟೆಲಿ ಹಿಡ್ಕೊಂಡು ಆಡಿದೇ ಇರ್ಬೋದು, ಆದ್ರೆ ನೀನ್ ಬಿದ್ದಾಗ ನನಗ್ ನೋವಾಗಿದೆ ಕಣ್ಲಾ, ಪ್ರತಿ ಸರಿ ಬಿದ್ದಾಗ್ಲೂ ನಾನ್ ಕಣ್ಣೀರ್ ಹಾಕಿದೀನಿ ಕಣ್ಲಾ, ನಾನ್ ಜೋಪಾನ ಮಾಡಿ ಬೆಳೆಸಿದೀನಿ ಕಣ್ಲಾ, ಎತ್ತು ಮಾತ್ರಕ್ಕೆ ತಾಯಿ ಆಗ್ತಾರ್ಲಿ ತಾಯಿ ಆಗಲ್ಲ, ಶಂಕರ ಉಂಡ್ಲಾ ಅಂತ ಹೇಳಿ ತಾಯಿ ಕ ಪಾರ್ವತಿ ಕಣ್ಣೀರ್ ಹಾಕ್ತಿರ್ತಾಳೆ. ಬೇಡ ಕಣವ, ನನಗೆ ನನಗೆ ಊಟ ಸೇರ್ತಾ ಇಲ್ಲ ಅಂತ ಶಂಕರ ಹೇಳ್ತಾ ಇರ್ತಾನೆ. ಶಂಕರ, ಉಣದೇ ಇದ್ದು ನನ್ನ ಮನ್ಸಿಗೆ ನೋವು ಮಾಡ್ತೀಯನ್ಲ, ಅವತ್ತಿಂದ ಇವತ್ತಿವರೆಗೂ ನಿನ್ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದೀನಿ. ಈ ಕಡೆ ಪಾರ್ವತಿ ಗೋಳಾಡ್ತಾ ಇರೋದನ್ನ ಶಂಕರನ್ ಕೈಲಿ ನೋಡಕ್ಕಾಗ್ತಾ ಇರಲ್ಲ. ಅಳ್ಬೇಡ ಬಿಡವ, ಆಯ್ತು ಊಟ ಮಾಡ್ತೀನಿ ಅಂತೇಳಿ ಶಂಕರ ಊಟ ಮಾಡೋದಕ್ಕೆ ಅಂತ ಶುರು ಮಾಡ್ತಾನೆ. ಮಗ ಅಂತೇಳಿ ತಟ್ಟೆಯಲ್ಲಿರೋ ಪೂರ್ತಿ ಅನ್ನನ ಪಾರ್ವತಿ ಶಂಕರಂಗ್ ತಿನ್ನಿಸ್ತಾಳೆ. ಸರಿ ಊಟ ಮಾಡಾಯ್ತು ಮಲ್ಕೊಳ್ಳಕಂದ ಅಂತ ಹೇಳ್ತಾ ಹೇಳಿ ಪಾರ್ವತಿ ಎದ್ದೋಗ್ತಾ ಇರ್ಬೇಕಾದ್ರೆ, ಅವ್ವ ನಾನು ನಿನ್ ತೊಡೆ ಮೇಲೆ ಮಲ್ಕೊಂತೀನಿ ಕಣವ ಅಂತ ಹೇಳಿ ಶಂಕರ ಪಾರ್ವತಿ ತೊಡೆ ಮೇಲೆ ಮಲಗ್ತಾನೆ. ಪಾರ್ವತಿ ಮನ್ಸಲ್ಲೇ ಅನ್ಕೊಂತಿರ್ತಾಳೆ, ಭೈರಾದೇವಿ ಅಕ್ಕ ಏನೇ ಮಾಡಿದ್ರು ನನ್ ಮಗ ನನ್ನನ್ನೇ ಅವ್ವ ಅಂತ ಅನ್ಕೊಂಡಿರೋದು ಅಂತ ಪಾರ್ವತಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ಈ ಕಡೆ ಒಂದ್ ಕಡೆ ಕೋಳಿ ಚುರುಮುರಿ ಪಂಕು ಮೂರ್ ಜನನು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಅದ್ಕೆ ಒಂದ್ ಮೇಲೆ ಇಲ್ಲ ಸಲ್ಲದನ್ನೆಲ್ಲ ಹೇಳ್ಬಿಟ್ಟು ಅಣ್ಣಂಗೆ ಅದ್ಕೆ ಮೇಲೆ ದ್ವೇಷ ಬರೋ ತರ ಮಾಡ್ತಾ ಇದ್ದಾಳೆ. ಈ ರೀತಿ ಆಗ್ಬಾರ್ದು, ಭುವಿನೇ ಶಂಕರಣ್ಣನ ಮಗಳು, ನಮಗೆ ಗೊತ್ತಾದ್ರೂ ಕೂಡ ನಾವೇನು ಮಾಡಕ್ಕಾಗ್ತಾ ಇಲ್ಲ, ನಾವ್ ನಾವೆಲ್ಲ ಸೇರಿ ಏನಾದ್ರೂ ಮಾಡ್ಲೇಬೇಕು, ಯಾವುದೇ ಕಾರಣಕ್ಕೂ ಅವರಿಬ್ರು ದೂರ ಆಗ್ಬಾರ್ದು, ಇಬ್ರು ದೂರ ಆಗೋದಕ್ಕೆ ನಾವ್ ಯಾವ್ದೇ ಕಾರಣಕ್ಕೂ ಬಿಡೋದ್ ಬೇಡ, ನಾವಿಬ್ರು ಸೇರಿ ಅವರಿಬ್ರನ್ನ ಒಂದ್ ಮಾಡ್ಲೇಬೇಕು ಅಂತ ಮೂರ್ ಜನನು ಮಾತಾಡ್ತಾ ಇರ್ತಾರೆ.
ಏನೆಲ್ಲ ಆಗಿದೆ ನಿಮಗೆ? ಸುಮ್ಮನೆ ನಿಮ್ಮಿಚ್ಚಿಗೆ ನೀವು ಬಾಯಿ ಬಂದಂಗೆ ಮಾತಾಡ್ತಾ ಇದ್ದೀರಲ್ಲ. ಈ ಮಾತಿನ ಅರ್ಥ ಯಾವೊಬ್ಬ ಗಂಡಸ್ತಾನೆ ಪ್ರೀತಿ ಮಾಡಿದವಳು ಇನ್ನೊಬ್ಬನ ಜೊತೆ ಸಂಸಾರ ಮಾಡ್ತಾ ಇದ್ದಾಳೆ, ಒಬ್ಬನ ಜೊತೆ ಇದ್ದಾಳೆ ಅಂದ್ರೆ ಯಾರ್ ತಾನೇ ಸಹಿಸ್ಕೊಂತಾರೆ? ಖಂಡಿತ ಸಾಧ್ಯನೇ ಇಲ್ಲ. ನಮ್ ಗೌರಕ್ಕ ಅಲ್ಲಿ ನಮ್ ಶಂಕರಣ್ಣನ ಬಿಟ್ಟಿರ್ಬೋದು, ಶಂಕರಣ್ಣನ ಜಾಗಕ್ಕೆ ಬೇರೆ ಯಾರನ್ನು ತಂದು ಕೂರ್ಸೋದಕ್ಕೆ ಸಾಧ್ಯನೇ ಇಲ್ಲ. ನನಗೆ ಚೆನ್ನಾಗ್ ಗೊತ್ತಿದೆ ನಮ್ ಗೌರಕ್ಕ ಈ ಕೆಲಸ ಮಾಡಿರೋದಿಲ್ಲ. ಕೋಳಿ ಪಂಕು ಹೇಳ್ತಾ ಇರ್ತಾರೆ. ಕಂಡ್ಲ ಇವತ್ತು ಗೌರಕ್ಕನ್ ಮೇಲೆ ಅಟ್ಯಾಕ್ ಮಾಡ್ಸಿರೋರು ಯಾರಾಗಿರ್ಬೋದು? ಗೌರಕ್ಕನ್ ಸತ್ಯ ಎಲ್ಲ ತಿಳ್ಕೊಂಡು ಈ ಗಂಗನೇನಾದ್ರೂ ಅಟ್ಯಾಕ್ ಮಾಡ್ಸಿದ್ರು ಮಾಡ್ಸಿರ್ಬೋದಾ? ಪಂಕು ಪ್ರಶ್ನೆ ಮಾಡ್ತಾ ಇರ್ತಾಳೆ. ಹೇಳ್ತಿರೋದು ನಿಜ ಅಂತ ಈ ಕೋಳಿಗೆ ಮತ್ತೆ ಚುರುಮರಿಗೆ ಅನ್ಸಕ್ಕೆ ಶುರು ಆಗುತ್ತೆ. ಗೌರಿ ಮತ್ತೆ ಇನ್ಸ್ಪೆಕ್ಟರ್ ಇಬ್ರು ಮಾತಾಡ್ತಾ ಇರ್ತಾರೆ. ಇನ್ ಇನ್ವೆಸ್ಟಿಗೇಷನ್ ಶುರು ಮಾಡಿ, ನನ್ನನ್ನು ಸಾಯಿಸಿದ್ರೆ ಯಾವ ತಿಮಿಂಗಿಲಗಳಿಗೆ ಲಾಭ ಇದೆ ಅಂತ ಗೊತ್ತಾಗುತ್ತೆ. ನನ್ನ ಸಾಯಿಸಕ್ ಪ್ರಯತ್ನ ಪಟ್ಟವರು ಅವರಂತೂ ಸಾಮಾನ್ಯದವರು ಅಲ್ಲೇ ಅಲ್ಲ. ಅದರಲ್ಲಿ ಅಲ್ಲಿಗೆ ಒಬ್ಬ ಕಾನ್ಸ್ಟೇಬಲ್ ಒಬ್ಬ ಕುಡ್ಕನ್ನ ಕರ್ಕೊಂಡ್ಬರ್ತಾರೆ. ಇವರು ಏನ್ ಕೇಸ್ ಇದು ಅಂತ ಕೇಳಿದಾಗ, ಮೇಡಮ್ ಇವನೊಬ್ಬ ದೊಡ್ಡ ಕುಡ್ಕ ಬಂದು ಯಾವಾಗ್ಲೂ ಹೆಂಡತಿ ಹೊಡಿತಾ ಇರ್ತಾನೆ, ಈ ಕೂಲಿ ಮಾಡ್ಕೊಂಬಂದು ದುಡ್ಡಿಗೆ ದುಡ್ಡು ಜೋಡಿಸ್ತಾ ಇದ್ರೆ ಕಿತ್ಕೊಂಡೋಗಿ ಕುಡ್ದು ಈ ಚಿತ್ರ ಹಿಂಸೆ ಕೊಡ್ತಾ ಇದ್ದಾನೆ ಎಂದಾಗ ಗೌರಿ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಇಂತರ್ನ ಯಾವುದೇ ಕಾರಣಕ್ಕೂ ಸುಮ್ನೆ ಬಿಡ್ಬೇಡಿ, ಮಕ್ಕಳನ್ನ ಸರಿಯಾಗಿ ನೋಡ್ಕೊಂಡಕ್ಕಾಗದೇ ಇರೋನು ಯಾವ ಸೀಮೆ ಗಂಡ, ಹೀಗೆ ಸರಿಯಾಗಿ ಪಾಠ ಕಲಿಸಿ ಒದ್ದು ಒಳಗಾಕಿ ಅಂತ ಗೌರಿ ಹೇಳ್ತಾಳೆ. ಮೇಡಮ್ ಆ ಹೆಣ್ಮಗಿನ ಕೊರಳಲ್ಲಿ ಇದ್ದಿದ್ದ ತಾಳಿನೂ ಕೂಡ ಬಿಟ್ಟಿಲ್ಲ ಮೇಡಮ್, ಇನ್ನು ಕಿತ್ಕೊಂಡೋಗಿ ಕುಡ್ದು ಊರ್ ತುಂಬಾ ಸಾಲ ಮಾಡಿದಾನೆ ಅಂತ ಕಾನ್ಸ್ಟೇಬಲ್ ಹೇಳ್ತಾ ಇರ್ತಾನೆ. ಈ ಕಡೆ ಭುವಿ ಇದನ್ನೆಲ್ಲ ಕದ್ದು ಕೇಳಿಸ್ಕೊಂತಾ ಇರ್ತಾಳೆ. ಹುಡುಗರು ಅಂದ್ರೆ ಇಷ್ಟೊಂದ್ ಕೆಟ್ಟವ್ರ ಬಿಟ್ಟು ಈ ತರ ಎಲ್ಲ ಕೆಲಸ ಮಾಡ್ತಾರ ಅಂತ ಭುವಿ ತುಂಬಾ ಬೇಜಾರ್ ಮಾಡ್ಕೊಂತಾ ಇರ್ತಾಳೆ. ಇವರಿಗೆಲ್ಲ ಸರಿಯಾಗಿ ಪಾಠ ಕಲಿಸ್ತೀನಿ, ಇವ್ರನ್ನ ನಾನು ನೋಡ್ಕೊಂತೀನಿ ಪೊಲೀಸ್ ಕೂಡ ಹೇಳ್ತಾ ಇರ್ತಾರೆ. ಇನ್ಸ್ಪೆಕ್ಟರ್ ಹೋಗೋ ಟೈಮಿಗೆ ಭುವಿ ಅಲ್ಲಿಗೆ ಬರ್ತಾಳೆ. ಹಾ, ಕುಡುಕ್ರು ಅಂದ್ರೆ ಯಾರಮ್ಮ ಭುವಿ ಕೇಳ್ತಾಳೆ. ಅಯ್ಯೋ ಕಂದ, ನೀನ್ ಇಲ್ಲಿಗೆ ಯಾಕೆ ಬರಕ್ ಹೋದೆ, ನೀನ್ ಆಚೆ ಬರಬೇಡ ಒಳಗೆ ಇರು ಅಂತ ಹೇಳಿರ್ಲಿಲ್ವಾ, ಪ್ಲೀಸ್ ಹೇಳಮ್ಮ ಅಂತ ಮಗು ಕೇಳ್ತಾ ಇರುತ್ತೆ. ಕುಡುಕರು ಅಂದ್ರೆ ತುಂಬಾ ಕೆಟ್ಟವ್ರ ಮಗು, ಅವ್ರ ಬಗ್ಗೆ ಮಾತಾಡೋದೇ ತಪ್ಪು ಗೌರಿ ಹೇಳ್ತಾ ಇರ್ತಾಳೆ. ಕುಡುಕರು ಅಂದ್ರೆ ಇಷ್ಟೊಂದು ಕೆಟ್ಟವ್ರ, ನನಗೆ ಯಾರಾದ್ರೂ ಕುಡುಕರು ಸಿಕ್ಕರೆ ಅವ್ರ ಜೊತೆ ನಾನು ಫ್ರೆಂಡ್ಶಿಪ್ಪೇ ಮಾಡೋದಿಲ್ಲ, ನಾ ಮಾತಾಡ್ಸೋದಿಲ್ಲ ನಾನು ಅಂತ ಭುವಿ ನಿರ್ಧಾರ ಮಾಡ್ಕೊಂತಾಳೆ. ಬಾ ಹೋಗಿ ಮಲಗೋಣ ಅಂತೇಳಿ ಮಗುನ ಎತ್ಕೊಂಡು ಗೌರಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಶಂಕರ ಕೋಳಿ ಚುರುಮುರಿ ಮೂರ್ ಜನನ ಕುತ್ಕೊಂಡ್ ಕುಡಿತಾ ಇರ್ತಾರೆ. ಶಂಕರ ಪರ್ಸ್ನ ಓಪನ್ ಮಾಡಿ, ಅಮ್ಮಿ ಅವರೇ ಅಮ್ಮಿ ಅವರೇ ನಾನ್ ನಿಮ್ಮನ್ನು ಬಿಟ್ಟು ಇರಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಹೇಳ್ಬಿಟ್ಟು ಶಂಕರ ಅಳ್ತಾ ಇರ್ತಾನೆ. ಅಣ್ಣ ಸತ್ಯ ಗೊತ್ತಾಗೋವರೆಗೂ ಒಂದ್ ಸ್ವಲ್ಪ ಸುಮ್ನೆ ಇರೋಣ ಅಂತ ಚುರುಮುರಿ ಮತ್ತೆ ಕೋಳಿ ಹೇಳ್ತಾ ಇರ್ತಾರೆ. ಶಂಕರಂಗೆ ಶಾಕ್ ಆಗುತ್ತೆ. ಏನ್ಲ ನೀನ್ ಹೇಳಿದ್ದು, ಏನ್ ಸತ್ಯ ಹೇಳ ಅಂತ ಕೇಳ್ತಾ ಇದ್ರೆ ಕೋಳಿ ಮತ್ತೆ ಚುರುಮುರಿಗೆ ಭಯ ಆಗ್ತಾ ಇರುತ್ತೆ. ಶಂಕರ ಗಂಗಾ ಹೇಳಿರೋ ಮಾತನ್ನೇ ನೆನ್ಪು ಮಾಡ್ಕೊಂಡ್ ಮಾಡ್ಕೊಂಡು ತುಂಬಾ ಕುಡಿತಾ ಇರ್ತಾನೆ. ಅಷ್ಟೊತ್ತಿಗೆ ಅಲ್ಲಿ ಭುವಿ ಬರ್ತಾಳೆ. ನಾನ್ ನಿಮ್ಮನ್ನ ತುಂಬಾ ಒಳ್ಳೆಯವರು ಅಂತ ಅನ್ಕೊಂಡಿದ್ದೆ, ಅವರು ಒಳ್ಳೆಯವರಲ್ಲ, ಇನ್ನು ಯಾವತ್ತೂ ನಾನ್ ನಿಮ್ಮನ್ನ ಮಾತಾಡ್ಸೋದಿಲ್ಲ, ನನಗೆ ನಿಮ್ ಮುಖ ತೋರಿಸ್ಬೇಡ ಅಂತ ಹೇಳಿ ಈ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಶಂಕರ ಇಲ್ಲ ರೋಡಿ ಬೇಬಿ ನನ್ ಮಾತು ಕೇಳು ಅಂತ ಎಷ್ಟು ಹೇಳಿದ್ರು ಭುವಿ ಶಂಕರನ್ ಮಾತು ಕೇಳೋದೇ ಇಲ್ಲ. ಶಂಕರ ಭುವಿ ಮಾತಿಂದ ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.